ಎಲ್ಲ ಕಲಾವಿದರಿಗೆ ಶುಭಾಶಯಗಳು, ಎಳ್ಳ ಅಮಾವಾಸ್ಯದ ಶುಭಾಶಯಗಳು.
ಮೊದಲ ಮಾಡಿದಿ ಪ್ರೀತಿ ನನಗ, ಗೆಳತಿ ಇರತೇನ ನನಗ. ಹೋದ ವರ್ಷ ಎಳ್ಳಾಂಶಿ ಬಂದಿದ್ದೆಲ್ಲ ಗೆಳತಿ ನೀ. ಬುತ್ತಿ ರೊಟ್ಟ ಬೀರಾಕ ಬಂದಿ ಏನ ಹೊಲ್ಕ ನೀ. ಹೈಸ್ಕೂಲ್ ಸಾಲಿ ಒಳಗ ಗೆಳತಿ ನನ್ನ ನೋಡಿದಿ, ನೀನು ವಲ್ಲ ಅಂತ ನನಗ ಬಿಟ್ಟಂಗ ಹೋಗಿದಿ. ನಿನ್ನ ಮರಿಯಾಕ ಮನಸ ಇಲ್ಲೇಳ. ಕನ್ನಡ ಸಾಲ್ಯಾಗ ಬಂದಿದಿ, ನನ್ನ ಪ್ರೀತಿ ಮಾಡಿದಿ. ನಮ್ಮ ಹೊಲಕ ಬಾರ ನೀ, ಚರಗ ಚಲ್ಲಕ ಜಲ್ದಿ ನೀ. ಮೊದಲ್ಯಾಕ ಮಾಡಿದಿ ಪ್ರೀತಿ, ಈಗ್ಯಾಕ ಮರತ ಹೊಂಟಿ? ಮೊದಲ್ಯಾಕ ಮಾಡಿದಿ ಪ್ರೀತಿ, ಈಗ್ಯಾಕ ಮರತ ಹೊಂಟಿ? ಓ ನಮ್ಮೂರ ಕನಸ ಕಟ್ಟಿನಿ ನಾ ನಿನಗ.